ನಮಸ್ತೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಗುಲಾಬಿ ಗಿಡ ಯಾವಾಗಲೂ ಚೆನ್ನಾಗಿ ಹೂ ಬಿಡಬೇಕು ಅಂದರೆ ಒಂದು ಹತ್ತು ಟಿಪ್ಸ್ನ ಫಾಲೋ ಮಾಡಬೇಕು. ಟೆನ್ ಟಿಪ್ಸ್ ಅದು ಯಾವುದು ಅಂತ ಹೇಳ್ತೀನಿ. ಕಾಲಕ್ಕೆ ತಕ್ಕಂತೆ ಬದಲಾಗತ್ತೆ ಕೆಲವೊಂದು ಟಿಪ್ಸ್ಗಳು, ಅದನ್ನು ನೀವು ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗಿ. ಈ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿದರೆ ನಿಮ್ಮ ಗಿಡದಲ್ಲೂ ಯಾವಾಗಲೂ ಹೂವಿರುತ್ತೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಬನ್ನಿ ನೋಡೋಣ.
ಟಿಪ್ಸ್ ನಂಬರ್ ಒನ್, ನಾವು ಮಣ್ಣನ್ನು ಗುಲಾಬಿ ಗಿಡಕ್ಕೆ ಯಾವಾಗಲೂ ಬಸಿದು ಹೋಗುವಂಥ ಮಣ್ಣನ್ನು ತಗೋಬೇಕು. ಅಂದರೆ ಮರಳು ಮಿಶ್ರಿತ ಮಣ್ಣಾಗಿರಬೇಕು. ಹಾಗಿದ್ದರೆ ಮಾತ್ರ ಇದು ಎಲ್ಲ ಕಾಲದಲ್ಲೂ ಅನ್ವಯಿಸುತ್ತೆ. ಮತ್ತು ಹಾಗಿದ್ದರೆ ಮಾತ್ರ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ನೀರು ನಿಂತ್ಕೊಂಡ್ರೆ ಗಿಡ ಹಾಳಾಗ್ಬಿಡತ್ತೆ. ಹಾಗೆ ನಾವು ನೋಡಿ, ರೀ ಇದು ರೀಪಾಟಿಂಗ್ ಮಾಡಿರುವಂಥ ಗಿಡ ಚೆನ್ನಾಗಿ ಚಿಗುರು ಬಂದಿದೆ. ನಾವು ರೀಪಾಟಿಂಗ್ ಮಾಡಬೇಕಾದ್ರೆ ಅದನ್ನು ರೂಟ್ನ ಯಾವುದೇ ರೀತಿಗೂ ಈ ಟೈಮಲ್ಲಿ ಅದನ್ನು ಡಿಸೆಂಬರ್ ಮತ್ತು ಜನವರಿಯಲ್ಲಿ ಚಳಿ ಇರತ್ತಲ್ಲ, ಹಾಗಾಗಿ ಆ ಟೈಮಲ್ಲಿ ನಾವು ರೂಟ್ ಪ್ರೂನಿಂಗ್ ಮಾಡಲೇಬಾರ್ದು. ಇಷ್ಟದ್ರೊಳಗಡೆ ನಾವು ಇದನ್ನು ಆದಷ್ಟು ರಿಪಾಟಿಂಗ್ ಮಾಡಿಟ್ಕೊಂಡಿದ್ರೆ ಒಳ್ಳೆಯದು. ಯಾಕಂದರೆ ಈಗ ಟೆಂಪ್ರೇಚರ್ ಲೋ ಇರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಬರಲ್ಲ ಗಿಡಗಳು. ಹಾಗಾಗಿ ನಾವು ಸೆಪ್ಟೆಂಬರ್ ಅಕ್ಟೋಬರ್ ಒಳಗಡೆ ನಾವು ರಿಪಾಟಿಂಗ್ ಮಾಡಬೇಕು ಮತ್ತು ಅದನ್ನು ಕೇರಿಂಗ್ ಹೆಚ್ಚೆಚ್ಚು ಮಾಡಬೇಕಾಗತ್ತೆ. ಹಾಗೆ ಟಿಪ್ಸ್ ನಂಬರ್ ತ್ರೀ ನೋಡಿ, ನಾವು ಯಾವುದೇ ಗಿಡ ಆದರೂ ಹೂ ಬಿಟ್ಟ ಮೇಲೆ ಆ ಗಿಡನ ಆ ಹೂವನ್ನು ಈ ರೀತಿ ಇಷ್ಟನ್ನು ಕಟ್ ಮಾಡಬೇಕು. ಈ ಟೈಮಲ್ಲಿ ನಾವು ಹಾರ್ಡ್ ಪ್ರೂನಿಂಗ್ ಮಾಡಬಾರ್ದು, ಯಾಕಂದರೆ ಚಳಿ ಹೆಚ್ಚಿರೋದ್ರಿಂದ ಈ ಟೈಮಲ್ಲಿ ನಾವು ಹಾರ್ಡ್ ಪ್ರೂನಿಂಗ್ ಮಾಡೋದ್ರಿಂದ ಗಿಡಗಳಿಗೆ ಸ್ಟ್ರೆಸ್ ಆಗತ್ತೆ. ಹಾರ್ಡ್ ಪ್ರೂನಿಂಗ್ ನಾವು ಯಾ ಅಕ್ಟೋಬರ್ ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ಗಳಲ್ಲಿ ಹಾರ್ಡ್ ಪ್ರೂನಿಂಗ್ ಮಾಡಿದರೆ ತುಂಬ ಚೆನ್ನಾಗಿ ಗಿಡಗಳು ಇಷ್ಟೊತ್ತಿಗಾಗಲೇ ಎಲ್ಲ ಚಿಗುರು ಬಂದು ಚೆನ್ನಾಗಿ ಚಿಗುರು ಬಂದು ಹೂವಾಗತ್ತೆ. ನೀವು ಸಾಫ್ಟ್ ಪ್ರೂನಿಂಗ್ನ ಯಾವಾಗ ಬೇಕಾದರೂ ಮಾಡ್ಬೋದು, ಯಾಕಂದರೆ ಹೂವಾಗಿ ಮುಗಿದ ಮೇಲೆ ಆ ಹೂವನ್ನು ಇಟ್ಟರೆ ಅದಕ್ಕೆ ಪೋಷಕಾಂಶಗಳು ಹೆಚ್ಚು ಬೇಕಾಗತ್ತೆ. ಅದು ಉದುರೋವರೆಗೂ ಇದಕ್ಕೂ ಪೋಷಕಾಂಶ ಬೇಕಾಗೋದ್ರಿಂದ ಅದು ಅಷ್ಟು ಚೆನ್ನಾಗಿ ಚಿಗುರು ಬರಲ್ಲ. ಮತ್ತು ನಾವು ಕಟ್ ಮಾಡೋದ್ರಿಂದ ಇಲ್ಲಿ ಒಂದು ರೀತಿ ಹಾರ್ಮೋನ್ ಪ್ರೊಡ್ಯೂಸ್ ಆಗತ್ತೆ. ಹಾಗಾಗಿ ಗಿಡ ನಾವು ಕಟ್ ಮಾಡಿದಷ್ಟು ಹೆಲ್ದಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಲ್ ಇಲ್ಲಿ ನಾನು ಕಟ್ ಮಾಡಿದ್ದೀನಿ ನೋಡಿ, ಇಲ್ಲೆಲ್ಲ ಎಷ್ಟೊಂದು ಚಿಗುರುಗಳು ಬಂದಿದೆ. ಈ ರೀತಿ ಹೊಸ ಚಿಗುರು ಬಂದರೆ ಮಾತ್ರ ಗುಲಾಬಿ ಗಿಡದಲ್ಲಿ ಚೆನ್ನಾಗಿ ಹೂ ಬಿಡತ್ತೆ. ಹಾಗಾಗಿ ನಾವು ಪ್ರೂನಿಂಗ್ ಮಾಡ್ತಾನೇ ಇರಬೇಕು, ಹೂವಾಗಿರುವಂಥ ಕಡ್ಡಿಗಳನ್ನೆಲ್ಲ ಕಟ್ ಮಾಡ್ತಾ ಇರಬೇಕಾಗತ್ತೆ. ಸಾಫ್ಟ್ ಪ್ರೂನಿಂಗ್ ಈ ಟೈಮಲ್ಲಿ ಮಾಡ್ಬೋದು, ಹಾರ್ಡ್ ಪ್ರೂನಿಂಗ್ ಮಾಡಬಾರ್ದು.
ಟಿಪ್ಸ್ ನಂಬರ್ ಫೋರ್, ಡಿಸೆಂಬರ್ ಮತ್ತು ಜನವರಿಗಳಲ್ಲಿ ತುಂಬ ಚಳಿ ಇರುತ್ತೆ. ಆ ಟೈಮಲ್ಲಿ ಟೆಂಪ್ರೇಚರ್ ಲೋ ಇರುತ್ತೆ. ಹಾಗಾಗಿ ನಾವು ನಮ್ಮ ಗುಲಾಬಿ ಗಿಡಗಳಿಗೆ ತುಂಬ ಬಿಸಿಲು ಬೇಕಾಗಿರೋದ್ರಿಂದ ಬಿಸಿಲು ಬಂದರೆ ಮಾತ್ರ ಚೆನ್ನಾಗಿ ಹೂವು ಆಗತ್ತೆ. ಹಾಗಾಗಿ ನಾವು ಇದನ್ನು ಆದಷ್ಟು ಏಳರಿಂದ ಎಂಟು ಗಂಟೆ ಅಂದರೆ ಫುಲ್ ಟೈಮ್ ಬಿಸಿಲು ಬರುವಂಥ ಜಾಗದಲ್ಲಿ ನಾವು ಈ ಗುಲಾಬಿ ಗಿಡಗಳನ್ನು ಇಡಬೇಕು. ಪಾಟಲ್ಲಿರೋ ಗಿಡಗಳನ್ನು ಹಾಗೆ ಇಡ್ಬೋದು, ನೆಲದಲ್ಲಿ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಟಿಪ್ಸ್ ನಂಬರ್ ಫೈವ್, ನೋಡಿ ನಾವು ನಮ್ಮ ಗಿಡಗಳಿಗೆ ಈ ಟೈಮಲ್ಲಿ ಟೆಂಪ್ರೇಚರ್ ಕಡಿಮೆ ಇರುತ್ತಲ್ಲ, ಹಾಗಾಗಿ ನಾವು ಬಿಸಿಲಲ್ಲಿ ಇಟ್ಟರೆ ಮಾತ್ರ ನೀರನ್ನು ಡೈಲಿ ಹಾಕ್ಬೋದು. ಇಲ್ಲ ಅಂದರೆ ನೆರಳಲ್ಲೂ ಸ್ವಲ್ಪ ಇದೆ ಅಂದರೆ ನೀರನ್ನು ಕಡಿಮೆ ಹಾಕಬೇಕು. ಮೇಲಿನ ಮಣ್ಣು ಡ್ರೈ ಆದಮೇಲೆ ಮಾತ್ರ ನಾವು ಇದಕ್ಕೆ ನೀರನ್ನು ಹಾಕಬೇಕು. ಇಲ್ಲ ಅಂದರೆ ಓವರಿಂಗ್ ವಾಟರಿಂಗ್ ಆಗಿ ಗಿಡ ಸಾಯೋ ಸಾಧ್ಯತೆ ಇರುತ್ತೆ. ಮತ್ತು ಡ್ರೈನೇಜ್ ಹೋಲನ್ನು ನಾವು ಚೆಕ್ ಮಾಡ್ತಾ ಇರಬೇಕಾಗತ್ತೆ. ಡ್ರೈನೇಜ್ ಹೋಲ್ ಒಳಗಡೆ ನೀರು ಕಟ್ಕೊಂಡು ಬಿಟ್ಟಿದ್ರೆ, ಮಣ್ಣು ಕಟ್ಕೊಂಡು ಬಿಟ್ಟಿದ್ರೆ ಅದು ನೀರು ಹೆಚ್ಚಾಗಿ ಗಿಡ ಕೊಳ್ತು ಹೋಗ್ಬಿಡತ್ತೆ, ಬೇರು ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಡ್ರೈನೇಜ್ ಹೋಲನ್ನು ನಾವು ಚೆಕ್ ಮಾಡ್ತಾ ಇರಬೇಕಾಗತ್ತೆ.
ಟಿಪ್ಸ್ ನಂಬರ್ ಸಿಕ್ಸ್, ನೋಡಿ ನಾವು ಮಣ್ಣನ್ನು ಅಷ್ಟಷ್ಟು ದಿನಕ್ಕೆ ಈ ಮಣ್ಣು ಟೈಟಾಗಿದ್ದರೆ ಬೇರುಗಳಿಗೆ ಆಕ್ಸಿಜನ್ ಸಪ್ಲೈ ಆಗದೆ ಗಿಡ ಅಷ್ಟೊಂದು ಹೆಲ್ದಿಯಾಗಿ ಬರಲ್ಲ. ಹಾಗಾಗಿ ಈ ಮಣ್ಣನ್ನು ನಾವು ಸ್ವಲ್ಪ ಈ ರೀತಿ ಲೂಸ್ ಮಾಡ್ತಾ ಮತ್ತು ಈ ಕೆಳಗಡೆ ಇರುವಂಥ ಕಳೆಗಳನ್ನೆಲ್ಲ ತೆಗಿತಾ ಬಂದರೆ ಗಿಡ ಹೆಲ್ದಿಯಾಗಿ ಬರುತ್ತೆ. ಮತ್ತು ನಾವು ಹಾಕಿರೋ ನೀರು ಕೆಳಗಡೆ ಹೋಗುತ್ತೆ, ಫರ್ಟಿಲೈಸರ್ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಬೇರುಗಳಿಗೆ ಆಕ್ಸಿಜನ್ ಸಿಕ್ಕರೆ ಬೇರು ಸ್ಟ್ರೆಂತ್ ಆಗತ್ತೆ, ಆರೋಗ್ಯವಾಗಿ ಗಿಡ ಬರುತ್ತೆ.
ಟಿಪ್ಸ್ ನಂಬರ್ ಸೆವೆನ್, ಗುಲಾಬಿ ಗಿಡಗಳಿಗೆ ಹೆಚ್ಚು ಫರ್ಟಿಲೈಸರ್ ಬೇಕಾಗತ್ತೆ. ನಾವು ಡ್ರೈ ಗೊಬ್ಬರ ಮತ್ತು ಲಿಕ್ವಿಡ್ಡು ವಾರಕ್ಕೊಂದ್ಸತಿ ಹಾಕಿದರೆ ಡ್ರೈ ಗೊಬ್ಬರನ ತಿಂಗಳಿಗೊಂದ್ಸತಿ ಹಾಕಬೇಕಾಗತ್ತೆ. ಇವತ್ತು ಒಂದು ಡ್ರೈ ಗೊಬ್ಬರ ಮಿಕ್ಸ್ಚರ್ ಹೇಳ್ತೀನಿ ಫ್ರೆಂಡ್ಸ್. ನೀವು ಆನ್ಲೈನಿಂದ ತರಿಸ್ಕೊಳ್ಳೋದಾದರೆ ಒಂದಷ್ಟು ಪ್ರಾಡಕ್ಟ್ ಲಿಂಕ್ಗಳನ್ನು ಹಾಕಿರ್ತೀನಿ. ಫ್ಲಿಪ್ಕಾರ್ಟಿಂದ ಬೇಕಾದ್ದನ್ನು ತರಿಸ್ಕೋಬೋದು ಫರ್ಟಿಲೈಸರ್ಗಳನ್ನು. ನೋಡಿ, ಇದು ಇದು ಕುರಿ ಗೊಬ್ಬರ. ಇದು ತುಂಬ ಹಳೇದಾಗಿರುವಂಥ ಗೊಬ್ಬರ ಆಗಿರೋದ್ರಿಂದ ಕಾಳು ಇಲ್ಲ, ಇಲ್ಲ ಅಂದರೆ ಕಾಳು ಕಾಳು ಇರುತ್ತೆ, ತುಂಬ ಚೆನ್ನಾಗಿ ಕಾಳಿರುತ್ತೆ. ಅದನ್ನು ಕೂಡ ತಗೊಂಡ್ರೆ ನೀವು ಇದ್ರ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೋಬೋದು. ನಾನಿವತ್ತು ಇವೆಲ್ಲವನ್ನು ಹಾಕಿ ನಾನು ಮಿಕ್ಸ್ಚರ್ನ ಈ ತಿಂಗಳಲ್ಲಿ ಹಾಕ್ತೀನಿ. ಇದಕ್ಕೆ ನೀವು ಸಾಸಿವೆ ಹಿಂಡಿನಾದರೂ ಹಾಕ್ಬೋದು, ಇಲ್ಲ ನಿಮ್ಮ ಹತ್ರ ಇರೋವಂಥ ಒಂದು ಎರಡು ಮೂರು ಫರ್ಟಿಲೈಸರನ್ನು ನೀವು ಹಾಕ್ಬೋದು. ಬೇ ಬೇಕಂದರೆ ನಾವು ಆನ್ಲೈನಲ್ಲಿ ತರಿಸ್ಕೋಬೋದು. ಈ ಕುರಿ ಗೊಬ್ಬರ ಪರ್ಮನೆಂಟ್ ಪ್ಲ್ಯಾಂಟ್ಗಳಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ಇದು ಕಾಳು ಕಾಳಿರೋದ್ರಿಂದ ಸ್ಲೋ ಆಗಿ ರಿಲೀಸ್ ಆಗುತ್ತೆ. ಇದು ಬೂದಿ, ಬೂದಿ ಕೂಡ ಆನ್ಲೈನಲ್ಲಿ ಸಿಗತ್ತೆ, ಬೇಕಾದರೆ ತರಿಸ್ಕೊಳ್ಳಿ. ಅದರ ಲಿಂಕನ್ನು ಕೂಡ ನಾನು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಲಿಂಕನ್ನು, ಪ್ರಾಡಕ್ಟ್ ಲಿಂಕನ್ನು ಹಾಕಿರ್ತೀನಿ. ನೀವು ಬೇಕಾದರೆ ಎಲ್ಲವನ್ನೂ ಚೆಕ್ ಮಾಡಿ ತರಿಸ್ಕೋಬೋದು. ನೋಡಿ, ಬೂದಿನೂ ಕೂಡ ಹಾಕ್ತೀನಿ ನಾನಿಲ್ಲಿ. ಎರಡು ಬೌಲು ಕುರಿ ಗೊಬ್ಬರನ ತೊಗೊಂಡ್ರೆ ಒಂದು ಬೌಲ್ ಬೂದಿನ ಹಾಕ್ಕೊಂಡಿದ್ದೀನಿ. ಬೂದಿನೂ ಕೂಡ ಒಳ್ಳೆಯ ಫರ್ಟಿಲೈಸರು. ಹಾಗೆ ಇದು ವರ್ಮಿ ಕಂಪೋಸ್ಟು. ವರ್ಮಿ ಕಂಪೋಸ್ಟ್ ಕೂಡ ಆನ್ಲೈನಲ್ಲಿ ಸಿಗತ್ತೆ, ಬೇಕಾದರೆ ಬೈ ಮಾಡ್ಕೋಬೋದು. ಒಂದಷ್ಟು ಕಾಂಬೋ ಆಫರ್ಗಳೆಲ್ಲ ಇರುತ್ತೆ, ನೀವು ಬೇಕಾದರೆ ತರಿಸ್ಕೊಳ್ಳಿ. ನೋಡಿ, ಇದನ್ನು ಕೂಡ ಒಂದು ಬೌಲ್ ಆಗುವಷ್ಟು ಹಾಕಿ ಎಲ್ಲ ಮಿಕ್ಸ್ಚರ್ ಮಾಡಿ. ನೀವಿಲ್ಲಿ ಸಾಸಿವೆ ಹಿಂಡಿ ಕೂಡ ನೀವು ಹಾಕ್ಬೋದು. ನಾನಿಲ್ಲಿ ಸಾಸಿವೆ ಹಿಂಡಿ ಹಾಕಿಲ್ಲ, ಯಾಕಂದರೆ ಬೂದಿನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಬೂದಿ ಫಂಗಿಸೈಡ್ ಆಗಿಯೂ ಕೆಲಸ ಮಾಡುತ್ತೆ. ಈ ಚಳಿಗಾಲದಲ್ಲಿ ಒಂದಷ್ಟು ಫಂಗಸ್ ಆಗತ್ತೆ ಬೇರುಗಳಿಗೆಲ್ಲ, ಹಾಗಾಗಿ ನಾನು ಬೂದಿನ ಹಾಕ್ಕೊಂಡಿದ್ದೀನಿ. ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಕೊಂಡು ನಾವು ಮಲ್ಚಿಂಗ್ ಮಾಡಿರೋದನ್ನು ತೆಕ್ಕೊಂಡು ನಾನು ಇಲ್ಲಿ ಮಣ್ಣನ್ನು ಲೂಸ್ ಮಾಡಿಕೊಂಡು ಒಂದು ಬೌಲ್ ಆಗುವಷ್ಟು ಇದನ್ನು ಹಾಕ್ತೀನಿ. ನೀವು ಗಿಡದ ಸೈಜು ಪಾಟಿನ ಸೈಜು ನೋಡಿಕೊಂಡು ಹಾಕ್ಕೊಳ್ಳಿ, ಹಾಗೆ ಗಿಡದ ಹತ್ತಿರ ಹಾಕಬೇಡಿ. ಹಾಗೆ ನಾನು ಮತ್ತೆ ಮಲ್ಚಿಂಗ್ ಮಾಡ್ತೀನಿ. ಮಲ್ಚಿಂಗ್ ತುಂಬಾ ಇಂಪಾರ್ಟೆಂಟು.
ಟಿಪ್ಸ್ ನಂಬರ್ ಏಟು, ನೋಡಿ ಇಷ್ಟೊಂದು ಚೆನ್ನಾಗಿ ಚಿಗುರು ಬರಬೇಕು ಅಂದರೆ ನಾವು ಮಣ್ಣನ್ನು ಆ್ಯಸಿಡಿಕ್ ಆಗಿ ಇಟ್ಕೊಳ್ಬೇಕು. ಅಂದರೆ ಮಣ್ಣು ಆ್ಯಸಿಡಿಕ್ ಆಗಿದ್ದಷ್ಟು ಈ ರೀತಿ ಬ್ರ್ಯಾಂಚಸ್ ಜಾಸ್ತಿ ಬರುತ್ತೆ. ಬ್ರ್ಯಾಂಚಸ್ ಜಾಸ್ತಿ ಬಂದರೆ ಮಾತ್ರ ಗುಲಾಬಿ ಗಿಡದಲ್ಲಿ ಚೆನ್ನಾಗಿ ಹೂ ಬಿಡುತ್ತೆ. ನೋಡಿ ಎಷ್ಟು ದಪ್ಪನಾಗಿ ಚಿಗುರು ಬಂದಿದೆ ಅಂತ. ಇಷ್ಟು ದಪ್ಪನಾಗಿ ಚಿಗುರು ಬಂದರೆ ಹೆಚ್ಚೆಚ್ಚು ಹೂ ಬಿಡುತ್ತೆ ಮತ್ತು ಗಿಡ ಹೆಲ್ದಿಯಾಗಿದೆ ಅಂತ ಅರ್ಥ. ಹಾಗಾಗಿ ಮಣ್ಣು ಎಷ್ಟು ಹೆ ಎಸಿಟಿಕ್ ಆಗಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಮಣ್ಣು ಎಸಿಟಿಕ್ ಆಗಿರಲಿಕ್ಕೆ ನಾವು ಇದಕ್ಕೆ ಸ್ವಲ್ಪ ಹುಳಿ ಮಜ್ಜಿಗೆ, ಇಲ್ಲಾಂದರೆ ಟೀ ಪುಡಿ, ಕಾಫಿ ಪೌಡ್ರು ಇವನ್ನೆಲ್ಲ ನಾವು ಹಾಕ್ತಾ ಬಂದರೆ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ. ಮಣ್ಣು ಎಸಿಟಿಕ್ ಆಗಿರುತ್ತೆ, ಹಾಗಿದ್ದರೆ ಮಾತ್ರ ಚೆನ್ನಾಗಿ ಹೂ ಬಿಡುತ್ತೆ. ನಾವು ಇದಕ್ಕೆ ಒಂದು ಎಂಟು ದಿವಸಕ್ಕೆ ಒಂದು ಸಾರಿ ಒಂದು ಸ್ಪೂನು ಟೀ ಪೌಡ್ರನ್ನು ಒಂದು ಲೀಟ್ರಿಗೆ ನೀರಿಗೆ ಹಾಕಿ ಅದನ್ನು ಮಿಕ್ಸ್ ಮಾಡಿ, ಅಂದರೆ ನಾವು ಯೂಸ್ ಮಾಡಿರೋದಾದರೆ ಒಂದು ಸ್ಪೂನ್ ಹಾಕ್ಬೋದು, ಇಲ್ಲ ಅಂದರೆ ಯೂಸ್ ಮಾಡಿಲ್ಲದೆ ಇರೋವಂಥ ಟೀ ಪುಡಿ ಆದರೆ ಒಂದು ಅರ್ಧ ಸ್ಪೂನ್ ಒಂದು ಲೀಟ್ರ್ ನೀರಿಗೆ ಹಾಕಿ ಒಂದು ದಿನ ಹಾಗೆ ಬಿಟ್ಟು ಹಾಕಿದರೂ ಓಕೆ, ಇಲ್ಲ ಹಾಗೆ ನಾವು ಅದನ್ನು ಹಾಕಿದರೂ ಓಕೆ. ಟೀ ಪೌಡ್ರು ಮತ್ತು ಬನಾನಾ ಪೀಲ್ ಫರ್ಟಿಲೈಸರು ಇದಕ್ಕೆ ಬೆಸ್ಟ್ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲೇ ಇರುತ್ತೆ. ಅದನ್ನು ನಾವು ಎಂಟು ದಿವಸ ಹದಿನೈದು ದಿವಸ ಹೀಗೆ ಹಾಕ್ತಾ ಇರ್ಬೋದು. ಬನಾನ ನಾವು ಡ್ರೈ ಮಾಡಿಟ್ಕೊಂಡ್ರೆ ಬನಾನ ಸಿಪ್ಪೆನ ಅದನ್ನು ಕೂಡ ನಾವು ಹಾಕಿದರೆ ಗಿಡ ತುಂಬ ಹೆಲ್ದಿಯಾಗಿ ಬರುತ್ತೆ. ಟಿಪ್ಸ್ ನಂಬರ್ ನೈನ್, ನಾವು ಇಷ್ಟೊಂದು ಚೆನ್ನಾಗಿ ಹೂ ಬಿಡಬೇಕು ಅಂದರೆ ಅದಕ್ಕೆ ಕೀಟಗಳ ಬಾಧೆಯನ್ನು ತಪ್ಪಿಸಬೇಕು. ಹಾಗಾಗಿ ನೋಡಿ ಇದು ಈ ರೀತಿ ಆದರೆ ಗಿಡ ಹಾಳಾಗೋ ಸಾಧ್ಯತೆ ಕೂಡ ಇರುತ್ತೆ. ನಾವು ಈ ರೀತಿ ಎಲೆಗಳನ್ನು ನಾವು ತೆಗೆದು ಕಟ್ ಮಾಡಿ ಹೊರಗಡೆ ಎಸಿಬೇಕು. ನೋಡಿ ಈ ಹಳೆ ಎಲೆಯನ್ನು ಸ್ವಲ್ಪ ಈ ರೀತಿ ಆಗಿದೆ, ಇದನ್ನು ಎಸಿಬೇಕು. ಹಾಗಾದರೆ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮನೆಯಲ್ಲಿ ಎಲ್ಲರ ಮನೆಗಳಲ್ಲೂ ಅಡುಗೆ ಸೋಡಾ ಇದ್ದೇ ಇರುತ್ತೆ. ಆ ಅಡುಗೆ ಸೋಡಾನ ನಾವು ಬಳಸ್ಕೊಂಡು ನಮ್ಮ ಗಿಡಗಳಿಗೆ ಒಂದು ಲೀಟರ್ ನೀರಿಗೆ ಒಂದು ಚಿಟಿಕೆ ಹಾಕಿ ನಾವು ಇದಕ್ಕೆ ಸ್ಪ್ರೇ ಮಾಡ್ತಾ ಬಂದರೆ ಈ ರೀತಿ ಕೀಟಗಳು ಬರಲ್ಲ ಮತ್ತು ಫಂಗಸ್ ಆಗಲ್ಲ ಗಿಡಗಳಿಗೆ. ಹಾಗೆ ನಾನು ನಿನ್ನೆ ಒಂದು ಫರ್ಟಿಲೈಸರನ್ನು ಮಾಡಿದ್ದೆ ಕರ್ಪೂರದ್ದು, ಅದನ್ನು ಕೂಡ ನೀವು ಇದಕ್ಕೆ ಸ್ಪ್ರೇ ಮಾಡ್ತಾ ಬಂದರೆ ತಿಂಗಳಿಗೆ ಒಂದು ಸಾರಿ ಗಿಡ ಹೆಲ್ದಿಯಾಗಿರುತ್ತೆ. ಟಿಪ್ಸ್ ನಂಬರ್ ಟೆನ್ ನೋಡಿ, ನಾವು ನರ್ಸರಿಯಿಂದ ಗಿಡಗಳನ್ನು ತರ್ತೀವಿ, ಅದನ್ನು ನಾವು ಆ ಮಣ್ಣನ್ನು ತೆಗೆದು ನಾವು ರೀಪಾಟಿಂಗ್ ಮಾಡೋದು ತುಂಬ ಮುಖ್ಯ ಅಂತ ನನ್ನ ಭಾವನೆ. ಯಾಕಂದರೆ ಅದಕ್ಕೆ ತುಂಬಾ ಅವರು ಕೆಮಿಕಲ್ ಫರ್ಟಿಲೈಸರನ್ನು ಹಾಕಿರ್ತಾರೆ ಮತ್ತು ಆ ಮಣ್ಣಲ್ಲಿ ಯಾವುದೇ ರೀತಿ ಸತ್ವ ಇರಲ್ಲ. ಹಾಗಾಗಿ ನಾವು ತಂದ ಮೇಲೆ ಆ ಗಿಡ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ, ಇದು ನಾನು ನರ್ಸರಿಯಿಂದ ತಂದ ಗಿಡ, ನಾನು ರೀಪಾಟಿಂಗ್ ಮಾಡಿರೋವಂಥ ವಿಡಿಯೋನೂ ಕೂಡ ನಾನು ಹಾಕಿದ್ದೀನಿ ಆಲ್ರೆಡಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ ಅಂತ. ಈ ರೀತಿ ಚಿಗುರು ಬರುತ್ತೆ ನಾವು ರೀಪಾಟಿಂಗ್ ಚೆನ್ನಾಗಿ ಮಾಡಿದರೆ ಮಾತ್ರ. ನಾವು ತಂದು ಒಂದು ವಾರ ಬಿಟ್ಟು ನಾವು ಅದನ್ನು ರೀಪಾಟಿಂಗ್ ಮಾಡ್ಬೋದು. ಈ ಟೈಮಲ್ಲಿ ರೀಪಾಟಿಂಗ್ ಮಾಡೋದಾದರೆ ತುಂಬ ಕೇರ್ಫುಲ್ಲಾಗಿ ಅದನ್ನು ಹ್ಯಾಂಡ್ಲ್ ಮಾಡಿ.
ಗುಲಾಬಿ ಗಿಡ ಚೆನ್ನಾಗಿ ಹೂ ಬಿಡಲಿಕ್ಕೆ ಒಂದು ಹತ್ತು ಟಿಪ್ಸು, ಟೆನ್ ಟಿಪ್ಸನ್ನು ಹೇಳಿದ್ದೀನಿ. ಇನ್ನೂ ಏನಾದರೂ ಮರೆತರೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye.